ಹೇಳಿದ್ರೆ ಆ ರೀತಿ ಮಾಡ್ಕೊಂಡೋದ್ರೆ ಇನ್ನೂ ಅಣ್ಣ ಇದಕ್ಕೆ 10ರಷ್ಟು ಜನ ಸೇರಿಸ್ತಾರೆ. ಆ ನಂಬಿಕೆ ನನಗಿದೆ, ನನಗೆ ವಿಶ್ವಾಸ ಇದೆ, ಆ ನಂಬಿಕೆ ವಿಶ್ವಾಸ ನನಗಿದೆ. ಆದ್ರೆ ನೀವು ಮಾಡ್ಬೇಕಾದ್ರೆ ಅಣ್ಣ ಏನ್ ಹೇಳ್ತಾರ, ಒಬ್ರಿಗೆ ಒಂದು 10 ಜನ ಕೊಟ್ರೆ ಅವ್ರು ಆ ರೀತಿ ಏನು ನಿಮ್ಗೆ ಸಿಗ್ಬೇಕಾ, ಪ್ರಸಾದ ಸಿಗ್ಬೇಕಾ, ಊಟ ಸಿಗ್ಬೇಕಾ, ಸೀರೆ ಸಿಗ್ಬೇಕಾ, ಬಟ್ಟೆ ಸಿಗ್ಬೇಕಾ. ನಾನು ಇಷ್ಟು ವರ್ಷ ಹೋಮ ಮಾಡ್ಸಿದ್ದೀನಿ, ಅದು ಸಣ್ಣ ಹುಡುಗಿಂದನೂ ತಾಯಿ ಪಾರಾಯಣ ಮಾಡಿದವಳು, ಎಲ್ಲೆಲ್ಲೋ ಹೋಮ ಮಾಡ್ಸಿದೀವಿ. ಆದ್ರೆ ಅಣ್ಣ ಈಗ ಮಾಡಿಸಿರೋದು ಅಂದ್ರೆ ಎಲ್ರೂ ತಂದಿರೋದು ತಾಯಿಗೆ ಅರ್ಪಣೆ. ಯಾರೂ ಅಲ್ಲಿ ಬ್ರಾಹ್ಮಣರು ಆದ್ರೂ ಅವ್ರೆ ಹೋಮ ಎಲ್ಲ ಆದ್ಮೇಲೆ ಪೂರ್ಣಾಹುತಿ ಆದ್ಮೇಲೆ ಯಾರು ಬಿಡೋದೇ ಇಲ್ಲ. ಅಲ್ಲಿ ಮಳಿ ಇದೆ, ಯಾರು ಬರ್ಬೇಡಿ, ಯಾರು ನಾ ಬೆಳಗ್ಗೆ ತಿಂದಿದೀವಿ, ಬಾತ್ರೂಮ್ ಹೋಗಿದೀವಿ, ಏನೋ ಮಾಡ್ಕೊಂಡಿದೀವಿ, ಇನ್ನೊಂದು ಬಂದಿದೀವಿ. ಆದ್ರೂ ನೀವು ತಂದಿರೋ ಹೊಸ್ತೆಲ್ಲ ಆ ತಾಯಿಗೆ ಅರ್ಪಿಸಿದ್ರು ಅಂತ ನರೇಂದ್ರ ಅಣ್ಣ ಅಲ್ವಾ? ಆ ಥರ ತಾನೇ ಸಪ್ತಋಷಿ ಆಗಕ್ ಸಾಧ್ಯ. ಆದ್ರಿಂದ ನೀವೆಲ್ಲ ಸಹಾಯ ಸಹಕಾರ ಮಾಡಿ ಅಲ್ಲಿ ಹೇಳಿಗೆಗೆ ಇನ್ನೂ ನೀವೀಗ ಬಂದಿದ್ದೀರಾ, ನಿಮ್ಮಿಂದ ಒಂದು 5 ಜನ ಬರ್ಬೇಕು, 10 ಜನ ಬರ್ಬೇಕು. ಯಾರು ಬರ್ಲಿಲ್ವೋ ಒಳ್ಳೇದಾಗ್ಲಿ ಅಂತ ಪ್ರಾರ್ಥನೆ ಮಾಡಿ, ತಾನಾಗ್ ತಂದು ಬರ್ತಾರೆ ಅಲ್ವಾ? ಈ ಒಂದೆರಡು ಮಾತು ಹೇಳಿ ಮುಗಿಸ್ತೀನಿ.